ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು, ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಟಾಪಿಕ್ ಯಾವುದನ್ನು ನಾನು ಬಹಳಷ್ಟು ಸಲ ನಮ್ಮ ಸಬ್ಸ್ಕ್ರೈಬರ್ಸಿಗಿರ್ಬೋದು ಅಥವಾ ನಮ್ಮ ಪೇಷಂಟ್ಸಿಗಾಗಲಿ ಕೇಳ್ತಾ ಇರ್ತೇನೆ. ನಿಮ್ಮ ಪೀರಿಯಡ್ ಮಿಸ್ ಆಗಿದೆ, ನೀವು ಪ್ರೆಗ್ನೆನ್ಸಿ ಚೆಕ್ ಮಾಡಿದ್ರಾ ಅಂದಾಗ ನನಗೆ ಬರುವಂಥ ಮೋಸ್ಟ್ ಕಾಮನ್ ಆನ್ಸರ್ ಅಂದರೆ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಈ ಪ್ರೆಗ್ನೆನ್ಸಿಯನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಅದು ಹೇಗೆ ಮಾಡಬೇಕು ಮೇಡಮ್ ಅಂತ ಕೇಳ್ತಾ ಇರ್ತಾರೆ. ಇದರ ಬಗ್ಗೆ ನಾನು ಸುಮಾರಷ್ಟು ವೀಡಿಯೋಸನ್ನು ಮಾಡಿದ್ದೇನೆ, ಬಟ್ ಸ್ಟಿಲ್ ಈ ಟಾಪಿಕ್ ನನಗನ್ನಿಸ್ತು ಜನರಿಗೆ ಹೇಳಬೇಕು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪ್ರೆಗ್ನೆನ್ಸಿಯನ್ನು ಹೇಗೆ ಪತ್ತೆ ಹಚ್ಕೊಳ್ಳೋದು ಅದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನೀವು ಲೈಂಗಿಕವಾಗಿ ಆಕ್ಟಿವ್ ಇದ್ದೀರಾ, ಸೆಕ್ಷುವಲಿ ನೀವು ಆಕ್ಟಿವ್ ಇದ್ದೀರಾ ಆ್ಯಂಡ್ ನಿಮ್ಮ ಪೀರಿಯಡ್ ಮಿಸ್ ಆಗಿದೆ. ಈ ಪೀರಿಯಡ್ ಮಿಸ್ ಆಗೋದೇ ಒಂದು ಸಂಕೇತ ನೀವೇನಾದರೂ ಪ್ರೆಗ್ನೆಂಟ್ ಇರಬಹುದಾ ಅಂತ. ಈಗ ನಿಮಗೆ ಡೌಟ್ ಇರುತ್ತೆ, ಆದರೆ ಅದನ್ನು ತಿಳ್ಕೊಳ್ಳೋದು ಹೇಗೆ? ಈಗ ಅದನ್ನು ತಿಳ್ಕೊಳ್ಬೇಕಾದ್ರೆ ಸುಮಾರಷ್ಟು ವೇಸಿಂದ ನಾವು ಅದನ್ನು ತಿಳ್ಕೊಳ್ಬೋದು. ಒಂದನೇದು ಅಂತ ಹೇಳಿದರೆ ಬಹಳ ಈಸಿಲಿ ಅವೈಲೇಬಲ್, ಬಹಳ ಚೀಪಾಗಿ ನೀವು ಮಾಡ್ಕೊಳ್ಬಹುದು, ನಿಮ್ಮ ಮನೆಯಲ್ಲಿಯೇ ಮಾಡ್ಕೊಳ್ಬಹುದು. ವಿತಿನ್ 4 to 5 minutes ನಿಮಗೆ ಗೊತ್ತಾಗಿ ಹೋಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ ಅನ್ನುವಂಥ ಟೆಸ್ಟು URINE PREGNANCY TEST. ಅಂದರೆ ಮೂತ್ರದಲ್ಲಿ ನಾವು ಈ ಪ್ರೆಗ್ನೆನ್ಸಿಯನ್ನು ಪತ್ತೆ ಹಚ್ಚೋದು. ಹೇಗೆ ನಾವು ಪತ್ತೆ ಹಚ್ಬೋದು? ಸೊ ನಮಗೆ ಈ ಮೂತ್ರವನ್ನು ಈಗ ಪತ್ತೆ ಹಚ್ಚಬೇಕಾದ್ರೆ ಅದನ್ನು ನಾವು ಎಲ್ಲಾದರೂ ಒಂದು ಕಡೆ ಹಾಕಬೇಕಾಗತ್ತೆ. ಸೊ ಎಲ್ಲಿ ಹಾಕ್ತೀವಿ? ಒಂದು ಪ್ರೆಗ್ನೆನ್ಸಿ ಟೆಸ್ಟಿಂಗ್ ಕಿಟ್ ಅಂತ ಒಂದು ಸಿಗತ್ತೆ. ನೀವು ಯಾವುದೇ ಒಂದು ಮೆಡಿಕಲ್ ಶಾಪಿಗೆ ಹೋಗಿ ಅಲ್ಲಿ ನಿಮಗೆ ಈ PREGANEWS, PREGACLEAR ಅನ್ನುವಂತಹ ಒಂದು ಕಿಟ್ ಸಿಗ್ತಾ ಇರುತ್ತೆ. ಆ ಕಿಟ್ಟಿನ ಕಾಸ್ಟ್ ಅರೌಂಡ್ 50 ರಿಂದ 60 ರೂಪಾಯಿ ಇರಬಹುದು. ಆ್ಯಂಡ್ ಈ ಕಿಟ್ಟನ್ನು ನಿಮಗೆ ಯಾವುದೇ ಡಾಕ್ಟರಿನ ಚೀಟಿ ಎಕ್ಸೆಟ್ರಾ ಬೇಕಾಗಿರೋದಿಲ್ಲ. ನೀವು ಹೇಳಿದರೆ ನಮಗೆ ಈ PREGANEWS ಬೇಕು, PREGACLEAR ಬೇಕು, ಅಥವಾ ಈ ಪ್ರೆಗ್ನೆನ್ಸಿ ಚೆಕ್ ಮಾಡುವಂಥ ಕಿಟ್ ಬೇಕು ಅಂದರೆ ಅವರು ಕೊಡ್ತಾರೆ. ಸೊ ಇಂಥ ಕಿಟ್ಟನ್ನು ನೀವು ತೆಗೆದುಕೊಂಡು ಬರಬೇಕು ಆ್ಯಂಡ್ ಈ ಕಿಟ್ಟಿನ ಮುಖಾಂತರ ನಾವು ಪತ್ತೆ ಹಚ್ಬೋದು. ಸೊ ಈ ಕಿಟ್ಟಲ್ಲಿ ಒಂದು ಹೊಂಡದ ಥರ ಇರುತ್ತೆ. ಆ ಚಿಕ್ಕ ಹೊಂಡದಲ್ಲಿ ನೀವು 2 ಡ್ರಾಪ್ ಆಫ್ ಯೂರಿನನ್ನು ಹಾಕಬೇಕು. ಆ 2 ಡ್ರಾಪ್ ಆಫ್ ಯೂರಿನ್ ಹಾಕಿದ ಕೂಡಲೇ ಆ ಕಿಟ್ಟಲ್ಲಿ ನೀವು ನೋಡಬೇಕಾಗತ್ತೆ ಎಷ್ಟು ಗೆರೆ ಬರ್ತಾ ಇದೆ, ಒಂದು ಗೆರೆ ಬರ್ತಾ ಇದೆಯೋ, 2 ಗೆರೆ ಬರ್ತಾ ಇದೆಯೋ ಅಂತ. ಸೊ ನೀವು ಪ್ರೆಗ್ನೆಂಟ್ ಇದ್ದರೆ, ಗರ್ಭವತಿ ಆಗಿದ್ರೆ ಆ ಕಿಟ್ಟಲ್ಲಿ 2 ಗೆರೆ ಬರ್ತಾ ಇರುತ್ತೆ, ಒಂದು ಸಿ ಏರಿಯಾದಲ್ಲಿ, ಇನ್ನೊಂದು ಟಿ ಏರಿಯಾದಲ್ಲಿ. ಆ್ಯಂಡ್ ಸಪೋಸ್ ನೀವು ಪ್ರೆಗ್ನೆಂಟ್ ಇರಲಿಲ್ಲ ಅಂದಾಗ ನಿಮಗೆ ಬರೀ ಒಂದೇ ಗೆರೆ ಬರ್ತಾ ಇರುತ್ತೆ, ಅದು ಕಂಟ್ರೋಲ್ ಏರಿಯಾದಲ್ಲಿ. ಸೊ ಹಾಗೆ ನಾವು ಪತ್ತೆ ಹಚ್ಬೋದು ನೀವು ಪ್ರೆಗ್ನೆಂಟ್ ಇದ್ದೀರಾ ಅಥವಾ ಇಲ್ಲ ಅಂತ. ಬಟ್ ಈ ಟೆಸ್ಟನ್ನು ಇವತ್ತು ಪೀರಿಯಡ್ ಬಂದಿಲ್ಲ ನಿಮಗೆ, ನಾಳೆನೇ ಮಾಡ್ತೀನಿ ಹಾಗಲ್ಲ. ಯೂಶ್ವಲಿ ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು 7 ದಿನ ಆಗಿ ಹೋಗಿದೆ, ಈಗ ನಿಮಗೆ ಪೀರಿಯಡ್ ಮಿಸ್ ಆಗಿದೆ, ಇನ್ನೂ ಬರ್ತಾ ಇಲ್ಲ ಅಂದಾಗ ಮತ್ತು ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದಾಗ ಈ ಟೆಸ್ಟನ್ನು ನೀವು ಫಸ್ಟ್ ಮಾಡಿ ನೋಡಬೇಕು. ಇದು ತುಂಬ ಸಿಂಪಲ್ ಟೆಸ್ಟ್. ಈಗ ನೀವು ಹಾಸ್ಪಿಟಲಿಗೆ ಹೋದ್ರು ಅಥವಾ ಈ ಲ್ಯಾಬ್ಸಿಗೆಲ್ಲ ಹೋಗ್ಕೊಂಡು ನೀವು ಅಲ್ಲಿ ಯೂರಿನ್ ಅವರು ಟೆಸ್ಟ್ ಮಾಡೋದು ಇದೇ ಥರದ ಕಿಟ್ಟಿಂದಾನೇ ಟೆಸ್ಟ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಹಾಸ್ಪಿಟ್ಲಿಗೆಲ್ಲ ಹೋಗೋದು ಬೇಡ, ಅಲ್ಲಿ ಟೆಸ್ಟ್ ಮಾಡ್ಕೊಳ್ಳೋದು ಬೇಡ ಅಂದಾಗ ನೀವು ಮನೆಯಲ್ಲಿಯೇ ಇದನ್ನ ತಂದು ಟೆಸ್ಟ್ ಮಾಡ್ಕೊಳ್ಬೋದು. ಬಟ್ ಈ ಟೆಸ್ಟಿಂಗ್ ಮೆಥಡ್ ನಿಮಗೆ ಗೊತ್ತಿರಬೇಕು. ಇದು ಒಂದೇ ವೇ ನಿಮಗೆ ಈಸಿಲಿ ಯಾವುದು ಗೊತ್ತಾಗತ್ತೆ. ಇನ್ನೊಂದು ಬಹಳ ಕಾಮನ್ ಮಿಸ್ಟೇಕ್ ನಾನು ನೋಡಿದ್ದೇನೆ ಈ ಟೆಸ್ಟನ್ನು ಮಾಡ್ತಾ ಇರ್ಕೊಳ್ಬೇಕಾದ್ರೆ, ಈ ಯೂರಿನ್ 2 ಡ್ರಾಪ್ ಹಾಕಿದ ಮೇಲೆ ಅವ್ರು ಏನ್ ಮಾಡ್ತಾರೆ, ಒಂದು ಈಗ ಬರತ್ತೇನೋ ಈಗ ಬರತ್ತೇನೋ ಬರತ್ತೇನೋ ಅಂತ ಕಾಯ್ತಾ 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 ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ತನಕ ಸ್ವಲ್ಪ ಜನ ವೇಟ್ ಮಾಡ್ತಾ ಇರ್ತಾರೆ. 30 ಮಿನಿಟ್ಸ್ ಆದ್ಮೇಲೆ ಕೆಲವೊಂದ್ಸಲ ಒಂದು ಫೇಂಟ್, ಒಂದು ಬಹಳ ಲೈಟ್ ಪಿಂಕ್ ಗೆರೆ ಸಹ ಬರುತ್ತೆ, ಈ ಒಂದು ಪ್ರೆಗ್ನೆನ್ಸಿ ಪಾಸಿಟಿವ್ ಇದೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಸೊ ಈ ಯೂರಿನ್ ಹಾಕಿದ ವಿತಿನ್ ಒಂದು 4 to 5 minutes ಆ ಕಿಟ್ಟಲ್ಲಿ ಬರ್ದಿರ್ತಾರೆ ನೀವು ಎಷ್ಟು ಟೈಮಿನ ಒಳಗಡೆ ಇದನ್ನ ಓದಬೇಕು, ಎಷ್ಟು ಒಳಗಡೆ 2 ಗೆರೆ ಬರಬೇಕು ಅಂತ. ಸೊ ಅಷ್ಟೇ ಟೈಮ್ ಒಳಗೆ ನೀವು ನೋಡಬೇಕು 2 ಗೆರೆ ಬಂದಿದೆಯೋ ಅಥವಾ ಒಂದೇ ಗೆರೆ ಬಂದಿದೆಯೋ ಅಂತ. ಬಹಳಷ್ಟು ಜನ ಏನ್ ಮಾಡ್ತಾರೆ, ಪಿಕ್ಚರ್ ಕಳಿಸ್ತಾರೆ, ಮೇಡಮ್ ಇದು ಪಾಸಿಟಿವಾ ಇದು ನೆಗೆಟಿವಾ ಅಂತ. ಸೊ ಪಿಕ್ಚರ್ ಇಂದ ನಾವು ನೋಡ್ಕೊಂಡು ಇದು ಪಾಸಿಟಿವಾ ನೆಗೆಟಿವಾ ಅಂತ ಒಂದ್ ತಾಸಾದ್ಮೇಲೆ ನಾವು ನೋಡಕ್ಕೆ ಅದು ಗೊತ್ತಾಗೋದಿಲ್ಲ, ಕರೆಕ್ಟ್ ರಿಸಲ್ಟ್ ಸಹ ಇರೋದಿಲ್ಲ. ಸೊ ನೀವು ಈ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಳ್ತಾ ಇದ್ದಾಗ ಯೂರಿನ್ ಹಾಕಿದ ವಿತಿನ್ 3 to 4 minutes 2 ಗೆರೆ ಬಂತೋ 1 ಗೆರೆ ಬಂತೋ ಅಂತ ನೋಡ್ಬೇಕಾಗತ್ತೆ. ಸೊ ಈ ಟೆಸ್ಟನ್ನು ನೀವು ಮನೆಯಲ್ಲೇ ಸಿಂಪಲ್ ಆಗಿ ವಿತಿನ್ 5 to 10 minutes ಮಾಡ್ಬೋದು. ಈಗ ನಿಮಗೆ ಕಿಟ್ ತರ್ಲಿಕ್ಕೂ ಸ್ವಲ್ಪ ಮುಜುಗರವಾಗ್ತಾ ಇದೆ, ಫಾರ್ಮಸಿಗೆ ಹೋಗಿ ಮೆಡಿಕಲ್ ಶಾಪಿಗೆ ಹೋಗಿ ಅಂದಾಗ ಆನ್ಲೈನಲ್ಲೂ ಸಹ ಈ ಕಿಟ್ಸ್ ಅವೈಲೇಬಲ್ ಇರ್ತವೆ. ಸೊ ನೀವು ಸೆಕ್ಷುವಲಿ ಆಕ್ಟಿವ್ ಇದ್ದರೆ ಈ ಕಿಟ್ಟನ್ನು ನಿಮ್ಮ ಹತ್ರ ಇಟ್ಕೊಂಡಿರಬೇಕು, ಯಾಕಂದರೆ ಇದರಿಂದ ನೀವು ಪತ್ತೆ ಹಚ್ಚಬಹುದು. ಆ್ಯಂಡ್ ಆಲ್ಸೋ ನಿಮ್ಮ ಪೀರಿಯಡ್ಸ್ ಇನ್ ಡೇಟನ್ನು ಸಹ ನೆನ್ಪಿಟ್ಕೊಂಡಿರಬೇಕು, ಸೊ that ನಿಮ್ಮ ಪೀರಿಯಡ್ ಮಿಸ್ ಆಗ್ತಾ ಇದ್ದ ಹಾಗೆ ನಿಮ್ಗೊಂದು ಐಡಿಯಾ ಬರುತ್ತೆ, ನನ್ನ ಪೀರಿಯಡ್ ಮಿಸ್ ಆಗಿದೆ, ನಾನು ಆದಷ್ಟು ಬೇಗ PREGNANCY TEST ಮಾಡಿಕೊಂಡು ನೋಡಬೇಕು ಅಂತ. ಸೊ ಇದು one of the commonest test. ಬಹಳಷ್ಟು ಜನರಿಗೆ ಈ ಟೆಸ್ಟ್ ಮಾಡ್ಬೇಕಂತಾನೆ ಕಲ್ಪನೆ ಸಹ ಇರೋದಿಲ್ಲ. ಆ್ಯಂಡ್ ಮಾಡಿದ್ದೀರಾ ಅಂತ ಕೇಳಿದ್ರು ಅವರಿಗೆ ಹೇಗೆ ಮಾಡೋದು, ಇದನ್ನ ಯಾಕೆ ಮಾಡಬೇಕು ಮೇಡಮ್, ನಮಗೆಲ್ಲ ಸಿಂಪ್ಟಮ್ಸ್ ಇದೆ ಅಂತ ಸಹ ಸ್ವಲ್ಪ ಜನರಿಗೆ ಅನಿಸ್ತಾ ಇರುತ್ತೆ. PREGNANCY TEST positive ಬಂದ್ರೆ ಮಾತ್ರ ನೀವು ಪ್ರೆಗ್ನೆಂಟ್ ಅಂತ ಅರ್ಥ. ಇದು ಒಂದನೇ ಮೆಥಡ್. ಈಗ ಸಪೋಸ್ ನಿಮಗೆ ಈ ಪೀರಿಯಡ್ ಮಿಸ್ ಆಗಿದೆ ಆ್ಯಂಡ್ ನೀವು 7 ದಿವಸಗಳ ತನಕ ನಿಮಗೆ ವೇಟ್ ಮಾಡೋಕ್ಕಾಗ್ತಾ ಇಲ್ಲ ಆ್ಯಂಡ್ ನನಗೆ ಬೇಗ ಗೊತ್ತಾಗಬೇಕು ನನಗೆ ನಾನು ಪ್ರೆಗ್ನೆಂಟ್ ಇದೀನೋ ಇಲ್ವೋ ಅಂದಾಗ ನಾವು ಯಾವ ಟೆಸ್ಟನ್ನು ಮಾಡ್ತಾ ಇರ್ತೇವೆ, ಬ್ಲಡ್ ಅಲ್ಲಿ beta HCG for pregnancy, ಇದು ಈ ಟೆಸ್ಟಿನ ಹೆಸರು, blood beta HCG test for pregnancy test ಅನ್ನ ಮಾಡ್ತಾ ಇರ್ತೇವೆ. ಸಪೋಸ್ ಇವತ್ತು ನಿಮಗೆ ಪೀರಿಯಡ್ ಬರಬೇಕಿತ್ತು, ನಿಮ್ಮ ಪೀರಿಯಡ್ ಬಂದಿಲ್ಲ, 2 ದಿನ ಆಗಿದೆ, ನಿಮಗೆ ತುಂಬ ಗಾಬರಿ ಆಗ್ತಾ ಇದೆ ಆ್ಯಂಡ್ ನಿಮಗೆ ಪತ್ತೆ ಹಚ್ಚಬೇಕು ನೀವು ಪ್ರೆಗ್ನೆನ್ಸಿ ಇದೆಯೋ ಇಲ್ವೋ ಅಂತ. ಸೊ ಆವಾಗ ನಿಮಗೆ ಬೇಗ ಗೊತ್ತಾಗಬೇಕು, ಪೀರಿಯಡ್ ಮಿಸ್ ಆದ ಅಥವಾ ಪೀರಿಯಡ್ ಬರೋ ದಿನವೇ ನಿಮಗೆ ಆ ಟೈಮಲ್ಲಿಯೇ ಗೊತ್ತಾಗಬೇಕು ಅಂದಾಗ ನೀವು ರಕ್ತದಲ್ಲಿ ಬ್ಲಡ್ ಬೀಟಾ HCG ಟೆಸ್ಟನ್ನು ಮಾಡಿಸ್ಬೇಕು. ಈ ಟೆಸ್ಟ್ ತುಂಬಾ ಸೆನ್ಸಿಟಿವ್ ಟೆಸ್ಟ್, ಯೂರಿನ್ ಪ್ರೆಗ್ನೆನ್ಸಿಗಿಂತನೂ ಇದು ತುಂಬಾ ಸೆನ್ಸಿಟಿವ್ ಟೆಸ್ಟ್. ಅದಕ್ಕಿಂತ ಬೇಗಲೇ ನಮ್ಗೆ ಗೊತ್ತಾಗತ್ತೆ, ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ಗಿಂತ ಬೇಗ ನಮಗೆ ರಕ್ತದಲ್ಲಿ ಗೊತ್ತಾಗತ್ತೆ. ಬಟ್ ಡಿಸ್ಅಡ್ವಾಂಟೇಜ್ ಏನು ಇದ್ರದ್ದು, ನೀವು ಲ್ಯಾಬೋರೇಟ್ರಿಗೆ ಎಲ್ಲಿ ಶುಗರ್ ಟೆಸ್ಟು, ಯೂರಿನ್ ಟೆಸ್ಟು ಎಲ್ಲ ಮಾಡ್ತಿರ್ತಾರೆ ಅಂತ ಲ್ಯಾಬಲ್ಲಿ ಹೋಗ್ಕೊಂಡೇ ಈ ಟೆಸ್ಟನ್ನು ಮಾಡಿಸ್ಕೊಳ್ಬೇಕು. ಮನೆಯಲ್ಲಿಯೇ ಈ ರಕ್ತದಲ್ಲಿ ಪರೀಕ್ಷೆ ಮಾಡ್ಕೊಳಕ್ಕಾಗೋದಿಲ್ಲ. ಸೊ ಲ್ಯಾಬಿಗೆ ಹೋಗಿ ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಕಾಸ್ಟ್ ಆಲ್ಸೋ, ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಒಂದು 50-60 ರೂಪಾಯಿದಲ್ಲಿ ನಿಮ್ಗೆ ಸಿಗ್ತಾ ಇರುತ್ತೆ. But blood beta HCG test ಏನಿರುತ್ತೆ ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ compare to urine pregnancy test. But advantages ಏನು, ಬೇಗ ಗೊತ್ತಾಗತ್ತೆ ಆ್ಯಂಡ್ ಅಕ್ಯುರೇಟ್ ಇರುತ್ತೆ. ಕೆಲವೊಂದ್ಸಲ ಏನಾಗತ್ತೆ, ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅಲ್ಲಿ ನೀವು ಮಾಡಿದಾಗ ಒಂದು ಕಡೆ ಸ್ವಲ್ಪ ಒಂದು ಸಿ ಲೈನ್ ಡಾರ್ಕ್ ಬರ್ತಾ ಇರತ್ತೆ ಅಂಡ್ ಟಿ ಲೈನ್ ಇದೆಯೋ ಇಲ್ಲವೋ ಅನ್ನೋ ತರ ಒಂದು ಸ್ವಲ್ಪ ಫೇಂಟ್ ಆಗಿ ಕಾಣಿಸ್ತಾ ಇರುತ್ತೆ. ಆವಾಗ ಡೌಟ್ ಇರುತ್ತೆ, ಇದೇನ್ ಇದೆಯೋ ಅಥವಾ ಇಲ್ವೋ ಅಂತ. ಅಂತ ಕಂಡೀಷನ್ಸ್ ಅಲ್ಲಿ ನೀವು ಏನ್ ಮಾಡ್ಬೋದು, ಒಂದ್ ವಾರ ಬಿಟ್ಟು ಮತ್ತೆ ಟೆಸ್ಟ್ ಮಾಡಿ ನೋಡ್ಬೇಕು. ಇಲ್ಲ ಅಂದ್ರೆ ನೀವು ರಕ್ತದಲ್ಲಿ ಬ್ಲಡ್ ಬೀಟಾ HCG test ಅನ್ನ ಮಾಡ್ಕೊಂಡ್ರೆ ನಿಮ್ಗೆ ಇಮಿಡಿಯೇಟ್ಲಿ ಗೊತ್ತಾಗ್ಬಿಡತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಥವಾ ಇಲ್ಲ ಅಂತ. ಸೊ ಹೇಗೆ ಪತ್ತೆ ಹಚ್ಕೊಳ್ಳೋದು ನೀವು ಪ್ರೆಗ್ನೆಂಟ್ ಇದ್ದೀರಾ ಅಥವಾ ಇಲ್ವಾ ಅಂತ, ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡಬೇಕು. ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮನೇಲೇ ಮಾಡ್ಕೊಳ್ಬಹುದು ಅಥವಾ ಲ್ಯಾಬೋರೇಟರಿಗೆ ಹೋಗಿ ರಕ್ತದಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಳ್ಬಹುದು. ಮನೆಯಲ್ಲಿ ಮಾಡುವಂತಹ, ಯೂರಿನಲ್ಲಿ ಮಾಡುವಂತಹ, ಈ ಮೂತ್ರದಲ್ಲಿ ಮಾಡುವಂತಹ ಪ್ರೆಗ್ನೆನ್ಸಿ ಟೆಸ್ಟ್ ಏನಿರುತ್ತೆ ಅಕ್ಯುರೇಟ್ ಆಗಿರುತ್ತೆ, ಪ್ರೊವೈಡೆಡ್ ನೀವು ಕರೆಕ್ಟ್ ಆಗಿ ಮಾಡಿದ್ದೀರಿ, ಕರೆಕ್ಟ್ ಟೈಮಿಗೆ ಮಾಡಿದ್ದೀರಿ, ಕರೆಕ್ಟ್ ಮೆಥಡಲ್ಲಿ ಮಾಡಿದ್ದೀರಿ, ಕರೆಕ್ಟ್ ವೇ ಅಲ್ಲಿ ಅದನ್ನ ಮಾಡಿದ್ರೆ ಅದು ಬಹಳ ಸೆನ್ಸಿಟಿವ್, ಬಹಳ ಸ್ಪೆಸಿಫಿಕ್ ಆಗಿರುತ್ತೆ. ಇದು ಬಹಳ ಈಸಿ ಮೆಥಡ್ ಇರುತ್ತೆ. ಆ್ಯಂಡ್ ಆಲ್ಸೋ ಇನ್ನೊಂದು ವೇ ಹೇಗೆ ನಾವು ಪ್ರೆಗ್ನೆನ್ಸಿಯನ್ನ ಪತ್ತೆ ಹಚ್ತೇವೆ ಅಂದ್ರೆ, ರಕ್ತದಲ್ಲಿ ನಾವು ಈ ಬೀಟಾ HCG ಅನ್ನ ಪತ್ತೆ ಹಚ್ತಾ ಇರ್ತೇವೆ. ಸೊ ನಿಮ್ಮ ಪೀರಿಯಡ್ ಮಿಸ್ ಆಗಿದೆ, ನಿಮ್ಗೆ ಏನಾದರೂ ಡೌಟ್ ಬರ್ತಾ ಇದೆ, ನಾನು ಪ್ರೆಗ್ನೆಂಟ್ ಇರಬಹುದು ಅಂದಾಗ ನೀವು ಈ ಟೆಸ್ಟುಗಳನ್ನು ಆದಷ್ಟು ಬೇಗ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಬೇಕು. ಸೊ that ನೀವು ಮುಂದೆ ಪ್ರೊಸೀಡ್ ಮಾಡ್ಬೋದು as per your wish and will. Thank you so much for watching the video. Please like, share and subscribe the channel.